सभी हमारा मुसलमान भाइयों का जो रम रमज़ान का उपवास चल रहा है इनका ख़त्म होने वाला है दो तीन दिन में अभी दस, दस, दस दिन में ख़त्म होने वाला है ये तो सभी मुसलमान भाइयों का हमने बधाई देता हूँ आप लोगों का अल्लाह का दुआ सबका सब, सब मुसलमान भाइयों का और हिंदू भाइयों का भी अल्लाह ने ಸಬ್ಕಾ बधाई ಬದಾಯಿ ಸಬ್ಕಾ ಕಾ ಆಶೀರ್ವಾದ ಅಲ್ಲಕ್ಕ ಓನಚಾಯಿ ಇವತ್ತಿನ ದಿನ ಹೆಬ್ಣಿ ಪಂಚಾಯಿತಿ ಹೆಬ್ನಿಯಲ್ಲಿ ಮಜೀದಿಗೆ ಗೋಡೆಗಳು ತುಂಬ ಹಳೆಯ ಹಳೇದಾಗಿದ್ದು ಬಣ್ಣ ಹಚ್ಚಬೇಕು ಅಂತ ಹೇಳ್ಬಿಟ್ಟು ನನಗೆ ನಮ್ಮ ಚಾಂದ್ಬಾಷ ಅವರು ಮೌಲಾ ಸಾಹ್ ಅವರು ಹೆಬ್ಣಿ ಎಲ್ಲ ನಮ್ಮ ಮುಸಲ್ಮಾನ್ ಅನ್ನ ನನ್ನ ಸಂಪರ್ಕಿಸಿದಾಗ ನಾನು ಬಂದು ನಿಮ್ಮ ಮಸೀದಿಗೆ ಭೇಟಿ ನೀಡಿ ಅಲ್ಲೇ ನಾಲ್ಕು ನಾನು ನನ್ನ ನಾಲ್ಕು ಮಾತುಗಳು ನಿಮ್ಮ ಬಗ್ಗೆ ಹೇಳಿ ನಾನು ಆ ಮಸೀದಿಗೆ ಏನು ನೆರವು ಬೇಕೋ ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ ಅದೇ ಪ್ರಕಾರವಾಗಿ ಇವತ್ತಿನ ದಿನ ಎಬ್ನಿ ಮಸೀದಿಗೆ ಬಣ್ಣ ಹಚ್ಚಲು ಪೇಂಟಿಂಗಿಗೆ ಏನು ಎಷ್ಟು ಖರ್ಚಾಗುತ್ತೋ ಅದನ್ನು ಖರ್ಚನ್ನು ನಾನು ಹೊತ್ತು ಎಬ್ನಿ ಮಸೀದಿಯನ್ನು ಬಣ್ಣ ಹಚ್ಚಲು ನಾನು ಅವರಿಗೆ ನೆರವನ್ನು ನೀಡ್ತಾ ಇದ್ದೀವಿ ಇದಲ್ಲದೆ ಹಿಂದೂ ಮುಸ್ಲಿಮ್ ಅಂದರೆ ಬೇರೆ ಬೇರೆ ಅಲ್ಲ ಇಲ್ಲಿ ನಮ್ಮದು ಕೊಯ್ದ್ರೂ ರಕ್ತ ಕೆಂಪೇ ಬರುತ್ತೆ ಅಲ್ಲಿ ಮೌಲಾಸ ಕೈ ಕೊಯ್ದ್ರೂ ರಕ್ತ ಕೆಂಪೇ ಬರುತ್ತೆ ನನ್ನ ದೃಷ್ಟಿಯಲ್ಲಿ ಜಾತಿ ಇಲ್ಲ ಒಂದು ಹೆಣ್ಣು ಒಂದು ಗಂಡು ಈ ಪ್ರಪಂಚದಲ್ಲಿ ಬೇರೆ ಜಾತಿ ಭೇದ ನಮಗಿಲ್ಲ ಯಾಕೆಂತಂದರೆ ಚಿಕ್ಕ ವಯಸ್ಸಿನಿಂದ ಕೂಡ ಚಾಂದ್ಬಾಷ ಅವರ ಮೌಲಾ ಸಾಬ್ ಮನೆಯಲ್ಲಿ ನಮ್ಮ ಮನೇನು ಹತ್ರ ಹತ್ರನೇ ಒಂದೇ ಒಂದೇ ಕಾಂಪೌಂಡಲ್ಲಿ ಬೆಳೆದವ್ರು ನಾವು ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಾ ಬೆಳೆದವರು ಕೂಡ ನಾವು ಇದೇ ಚಾಂದ್ಬಾಷ ಮೌಲಾ ಸಾಹ್ ಅವರು ನಮಗೆ ಚಿಕ್ಕ ಮಕ್ಕಳಿದ್ದಾಗ ಈಜು ಕಲಿಸ್ಕೊಟ್ರು ಈಗಿನ ಕಾಲದಲ್ಲಿ ಈಜು ಕಲಿಬೇಕು ಅಂತಂದರೆ ಗ್ರಾ ಪಟ್ಟಣ ಪಂಚಾಯಿತಿಗಳಲ್ಲಿ ಪಟ್ಟಣಗಳಲ್ಲಿ ವಾಸವಾಗಿರ್ತಕ್ಕಂಥ ಮಕ್ಕಳಿಗೆ ಈಜು ಕಲಿಬೇಕು ಅಂತಂದರೆ ದುಡ್ಡು ಕೊಟ್ಟು ಸ್ಕೂಲ್ಗೆ ಹೋಗಿ ಅದನ್ನು ಕಲಿಕೆಯನ್ನು ಮಾಡಬೇಕು ಅವಾಗ ಹಂಗಲ್ಲ ಯಾರಾದರೂ ನಮ್ಮ ಸೀನಿಯರ್ ಮೋಸ್ಟ್ಗಳಿದ್ರೆ ಊರಲ್ಲೆಲ್ಲರೂ ಯುವಕರಿಗೆ ಈಜು ಇದ್ರು ಹಳೆಯ ಸಂಸ್ಕೃತಿಗಳು ಅದೇ ಥರ ನಮ್ಮ ಮೌಲ ಸಾಬ್ ಜಾಂದ ಸಾಹ್ ಅವರು ನನಗೆ ಈಜು ಕೊಟ್ಟಿದ್ದ ಗುರುಗಳು ಆದರೂ ಕೂಡ ಅದರಿಂದ ಏನು ಉಪಯೋಗ ಆಗಿದೆ ಅಂತ ನಾನು ವಿಸ್ತಾರವಾಗಿ ಹೇಳ್ತೀನಿ ಅವರು ಕಲಿಸ್ಕೊಟ್ಟ ಮೇಲೆ ಏನೋ ಒಂದು ಕೆಲಸದ ಕೆಲಸ ಕಾರ್ಯಗಳನ್ನು ಮಾಡ್ಕೊತ ನಾವು ವ್ಯವಸಾಯ ಮಾಡ್ತಾ ಇದ್ವಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಇಬ್ಬರು ಹೆಣ್ಮಕ್ಕಳು ಒಂದು ಬಾವಿಯಲ್ಲಿ ಬಿದ್ದೋಗ್ತಾರೆ ಅವ್ರಿಗೆ ಅವ್ರ ಮೈಯಲ್ಲಿರುವ ಬಟ್ಟೆಗಳೆಲ್ಲ ಮುಖಕ್ಕೆ ಸುತ್ತಕೊಂಡ್ಬಿಟ್ಟು ಅವರು ಆಚೆ ಬರೆದಿರೋ ಪರಿಸ್ಥಿತಿ ಆಗ್ಬಿಡ್ತದೆ ಆಗ ನಾನು ನೋಡಿ ನಾನು ಹತ್ರನೇ ಕೆಲಸ ಮಾಡ್ಕೊತಾ ಇದ್ದೆ ಅವರು ಕೂಪು ಕೇಳಿಸಿ ಹೋಗ್ಬಿಟ್ಟು ನಾನು ನಮ್ಮ ಸ್ನೇಹಿತ ಇಬ್ರು ಹೋಗ್ಬಿಟ್ಟು ಎರಡು ಪ್ರಾಣಗಳನ್ನು ಉಳಿಸಿದ್ವಿ ಎರಡು ಪ್ರಾಣಗಳನ್ನು ಹೆಣ್ಮಕ್ಳ ಪ್ರಾಣಗಳನ್ನು ಉಳಿಸಿದ್ವಿ ಈ ಸಂದರ್ಭದಲ್ಲಿ ನಾನು ಚಾಮ್ಬಾಷ ಅವರನ್ನ ಮೌಲಾಸ ನಾನು ನೆನೆಸ್ಕೋಬೇಕು ಯಾಕೆಂತಂದ್ರೆ ನೀವು ನನಗೆ ಕೊಟ್ಟ ವಿದ್ಯಾ ಒಂದು ಅದು ಒಂದು ಗುರು ಬೋಧನೆಯಿಂದ ನಾನು ಒಂದೆರಡು ಪ್ರಾಣವನ್ನು ಅವತ್ತು ನಾನು ಉಳಿಸಬೇಕಾಗ್ತದೆ ಅದಕ್ಕೋಸ್ಕರ ಯಾರೇ ಏನೇ ಕೆಲಸ ಮಾಡಿದ್ರು ಕೂಡ ನಾವೊಂದು ಕೆಲಸ ಮಾಡಿದ್ರೆ ಒಂದು ಹತ್ತು ಜನಕ್ಕೆ ಉಪಯೋಗ ಆಗಬೇಕು ಅನ್ನೋದು ಮಾತನ್ನು ಹೇಳ್ತಾ ಇವತ್ತು ನನ್ನ ಜೊತೆ ಸಹಕರಿಸಿದ್ದಕ್ಕಂಥ ನಮ್ಮ ಪಂಚಾಯಿತಿ ಅಧ್ಯಕ್ಷರು ನನ್ನ ಸ್ನೇಹಿತರು ಭಾಸ್ಕರ್ ಅವರು ನಮ್ಮ ಹಿರಿಯರು ಮತ್ತು ಅವರು ಹಾಗೆ ನಮ್ಮ ಸುಬ್ಬಣ್ಣವರು ರವಿ ಅವರು ಈ ಎಲ್ಲರಿಗೂ ಒಂದು ಸುತ್ತ ನನ್ನ ನನಗೆ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರಿಗೂ ಒಂದು ಸುತ್ತ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ